ಒಬ್ಬ ವ್ಯಕ್ತಿ ಇಲ್ಲಿ 8 ದಿನದಿಂದ ಇಲ್ಲೇ ಮಲಗುದು, ಇಲ್ಲೇ ಇರುವುದು, ಬೆಳಗ್ಗೆ ರಾತ್ರಿ ಆದರೂ ಇಲ್ಲೇ ಇರೋದು. ಯಾಕಂದರೆ ಅವ್ರಿಗೆ 51 ಲಕ್ಷ ರೂಪಾಯಿ ಬರಬೇಕು. ಇದು ಬೆಡ್, ಈ ಬೆಡ್ಡಲ್ಲಿ ನೋಡಿ ಎಲ್ಲ ಬೈರ ಸೀರೀಸ್ ಎಲ್ಲ ಉಂಟಲ್ಲಿ, ಟವಲ್ ಒಗ್ದು ಹಾಕಿದ್ದಾರೆ.
8 ತಾರೀಕಿಗೆ ಒಂದು ಮೆಸೇಜ್ ಬಂತು, 10 ಗಾಡಿ ಇಲ್ಲಿಂದ ಶಿಫ್ಟ್ ಮಾಡ್ತಾರೆ ಅಂತೇಳಿ. ರಾತ್ರಿ 4 ಜನ ಬಂದು ಇಲ್ಲಿ ಅಡ್ಡ ಹಾಕಿ ಮತ್ತು ಬೆಳಿಗ್ಗೆ ಎಲ್ಲರಿಗೂ ಇನ್ಫಾರ್ಮೇಷನ್ ಮಾಡಿ ಬೆಳಿಗ್ಗೆ ಎಲ್ಲರೂ ಬಂದರು. ಈಗ ಒಂದು 4-5 ತಿಂಗಳಿಂದ ಫುಲ್ಲು ಪೇಮೆಂಟೇ ಬರ್ತಾ ಇಲ್ಲ. ಲೇಬರ್ಸು ಮೊನ್ನೆಯಿಂದ ಒಂದು 50-80 ಜನ ಹೋಗಿ ಆಯ್ತು ಇಲ್ಲಿಂದ.
ಡಿಪಿ ಜೈನ್ ಕಂಪನಿಯಿಂದ ಮುಗೆರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ ಸಬ್ ಕಾಂಟ್ರಾಕ್ಟ್, ಅಂದರೆ ಬ್ಯಾಕ್ ಟು ಬ್ಯಾಕ್ ಮಾದರಿಯಲ್ಲಿ ಸಬ್ ಕಾಂಟ್ರಾಕ್ಟ್ ಸಿಕ್ಕಿದೆ ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಒಡಿಲ್ನಾಳದ ರೇಷ್ಮೆ ರೋಡ್ನಲ್ಲಿ ಇರ್ತಕ್ಕಂತಹ ಡಿಪಿ ಜೈನ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯ ಒಳಭಾಗದಲ್ಲಿ ಬಹಳಷ್ಟು ಜನ ನಮ್ಮ ಊರಿನವರೇ ಇದ್ದಾರೆ ಅನ್ನುವಂಥದ್ದು. ಯಾಕಂತಂದರೆ ಈಗಾಗಲೇ ಸಬ್ ಕಾಂಟ್ರಾಕ್ಟನ್ನು ತೆಗೆದುಕೊಂಡವರು ಮತ್ತು ಸಬ್ ಕಾಂಟ್ರಾಕ್ಟನ್ನು ಮಾಡ್ತಾ ಇದ್ದವರು ಇಲ್ಲಿ ಈಗಾಗಲೇ ಮೀಟಿಂಗನ್ನು ನಡೆಸಿದರೆ ನಮಗೆ ಅಷ್ಟು ಕೋಟಿ ಆಗಬೇಕು, ಇಷ್ಟು ಕೋಟಿ ಆಗಬೇಕು, ನಮ್ಮದು ಬಿಲ್ಲು 51 ಲಕ್ಷ, ನಮ್ಮದು ಬಿಲ್ಲು 15 ಲಕ್ಷ ಅನ್ನುವಂಥದ್ದಿದೆ. ಈಗ ನಾವು ಒಳಭಾಗಕ್ಕೆ ಹೋಗ್ತಾ ಇದ್ದೇವೆ. ಕಾರಣ ಏನು ಅಂತಂದರೆ, ಒಬ್ಬ ವ್ಯಕ್ತಿ ಇಲ್ಲಿ 8 ದಿನದಿಂದ ಇಲ್ಲೇ ಮಲಗುದು, ಇಲ್ಲೇ ಇರುವುದು, ಬೆಳಗ್ಗೆ ರಾತ್ರಿ ಆದರೂ ಇಲ್ಲೇ ಇರೋದು. ಯಾಕಂದರೆ ಅವ್ರಿಗೆ 51 ಲಕ್ಷ ರೂಪಾಯಿ ಬರಬೇಕು. ನೋಡು ಅವರು ಎಲ್ಲಿದ್ದಾರೆ ನೋಡು, ಬನ್ನಿ. ಎಸ್, ಇದು ರೂಮು, ಅಂದರೆ ಇದೊಂದು ಆಫೀಸ್ ಇತ್ತು ಮುಂಚೆ, ಈಗ ಇದರೊಳಗೆ ಅವರಿದ್ದಾರೆ ನೋಡಿ. ಇದೆಲ್ಲ ಬೆಡ್, ಇದು ಬೆಡ್. ಈ ಬೆಡ್ಡಲ್ಲಿ ನೋಡಿ ಎಲ್ಲ ಬೈರ ಸೀರೀಸ್ ಎಲ್ಲ ಉಂಟಲ್ಲಿ, ಟವಲ್ ಒಗ್ದು ಹಾಕಿದ್ದಾರೆ. ಇಕ್ಬಾಲ್ ಅವರು ಈಗ ಚೇರಲ್ಲಿ ಕೂತಿದ್ದಾರೆ, ಅವ್ರನ್ನ ಮಾತಾಡಿಸ್ಬೇಕು. ಸರ್, ಈಗ ನೀವು ಇಲ್ಲೆಯಾ ಮಲಗುದೆಲ್ಲ?
ಸರ್, 8 ತಾರೀಕಿಂದ ಇಲ್ಲೇ ಮಲಗ್ತಾ ಇದ್ದೇನೆ.
ಹಾಂ
ಅವರು ಮೊನ್ನೆ 8 ತಾರೀಕಿಗೆ ಒಂದು ಮೆಸೇಜ್ ಬಂತು, 10 ಗಾಡಿ ಇಲ್ಲಿಂದ ಶಿಫ್ಟ್ ಮಾಡ್ತಾರೆ ಅಂತೇಳಿ.
ಹಾಂ ಹಾಂ
ಹಾಗೆ ಗಾಡಿ ಎಲ್ಲ ಮಳೆಗಾಲದಲ್ಲಿ ನಿಂತು ಎಲ್ಲ ವಾಶ್ ಮಾಡಿ ತಗೊಂಡು ಹೋಗೋಕ್ಕೆ ರೆಡಿ ಮಾಡಿದರು.
ಹಾಂ
ಹಾಗೆ ನಮಗೆ ಮೆಸೇಜ್ ಬಂದು ನಾವು ಅವತ್ತು ರಾತ್ರಿ 4 ಜನ ಬಂದು ಇಲ್ಲಿ ಅಡ್ಡ ಹಾಕಿ ಮತ್ತು ಬೆಳಿಗ್ಗೆ ಎಲ್ಲರಿಗೂ ಇನ್ಫಾರ್ಮೇಷನ್ ಮಾಡಿ ಬೆಳಿಗ್ಗೆ ಎಲ್ಲರೂ ಬಂದರು.
ಹಾಂ. ನೀವು ಯಾರು ಅಡ್ಡ ಹಾಕ್ಲಿಕ್ಕೆ? ನಿಮಗೂ ಮತ್ತು ಇದಕ್ಕೂ ಸಂಬಂಧ ಏನು?
ನಾವು ಇದರಲ್ಲಿ ಅವ್ರದ್ದು ಸಬ್ ಕಾಂಟ್ರಾಕ್ಟ್ ಆಗಿ ಸಿವಿಲ್ ವರ್ಕ್ ಮಾಡ್ತಾಯಿದ್ದೇವೆ ಕನ್ಸ್ಟ್ರಕ್ಷನಲ್ಲಿ,
ಏನು ನಿಮ್ಮ ಕಂಪನಿ ಹೆಸರು?
ಟೆಕ್ನೋ ಕ್ಯೂ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ.
ಓಕೆ, ಎಲ್ಲಿಯವರು ನೀವು?
ನಾವು ಉಜಿರೆಯವರು.
ಹೆಸರೆಂತ ನಿಮ್ಮದು ಫುಲ್ಲು?
ನಂದು ಮೊಹಮ್ಮದ್ ಇಕ್ಬಾಲ್.
ಮೊಹಮ್ಮದ್ ಇಕ್ಬಾಲ್. ಈಗ ನೀವು ಏನೇನು ವರ್ಕ್ ಮಾಡಿದ್ರಿ?
ನಾವು drain, culvert box, best wall, retaining wall ಅದೆಲ್ಲ ನಾವು ಮಾಡಿದ್ದೆವು.
ಹಾಂ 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 ಹಾಂ, ಅದೆಲ್ಲ ನೀವು ಮಾಡಿದ್ರಿ.
ಮಾಡಿ
ಈಗ ನೀವು ಇಲ್ಲೆಲ್ಲ ಇಲ್ಲಿಗೆ ಇದೊಂದು ಆಫೀಸ್ ಅಲ್ವಾ, ಇದಕ್ಕೆ ಬೆಡ್ ಎಲ್ಲ ಯಾರು ತಂದು ಕೊಟ್ಟದ್ದು ನಿಮಗೆ?
ಬೆಡ್ ಇಲ್ಲಿ ನಮಗೆ ಸ್ಟೋರ್ ಅವರು ಕೊಟ್ಟರು, ಇಲ್ಲಿ ಮಲಗೋಕ್ಕೆ, ಇಲ್ಲೇ ಮಲಗಿದ್ದೇವೆ.
ಹಾಂ, ನೀವು ಇಲ್ಲಿ ಇರೋದ್ರಿಂದ ತುಂಬ ಹೆಲ್ಪ್ ಆಗಿದೆ ಅಂತಲೂ ಕೆಲವರು ಹೇಳ್ತಾರೆ. ಹೇಗೆ?
ಅಂದರೆ ಅವರು ಗಾಡಿ ತಗೊಂಡು ಹೋಗು ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಮತ್ತೆ ನಾವು ಇಲ್ಲಿ ನೈಟ್ ಡೇ ಇಲ್ಲಿ ನಿಂತು ನಿಲ್ಲೋದು, ಇಲ್ಲೇ ನಿಲ್ಲೋದು.
ಇಲ್ಲೇನಿರೋದು ನಿಮಗೆ ಎಷ್ಟು ಬರಬೇಕು?
ನನಗೆ 51 ಲಕ್ಷ ಬರಬೇಕು, ಲಕ್ಷ ಬರಬೇಕು.
51 ಲಕ್ಷ. ಎಷ್ಟು ಅಮೌಂಟಿನ ಕೆಲಸ ನೀವು ಇಲ್ಲಿ ತನಕ ಮಾಡಿದ್ದೀರಿ?
ನಾವು 1 ಕೋಟಿ 30 ಲಕ್ಷವರೆಗೆ ಕೆಲಸ ಮಾಡಿದ್ದೇವೆ ಇಲ್ಲಿ.
ಹಾಂ, 1 ಕೋಟಿ ಉಳಿದದ್ದು ಬಂದಿದೆಯಾ?
ಈಗ 30 ಲಕ್ಷ. ಹಾಂ, ಉಳಿದದಂದರೆ ನಾವು ಸ್ಟಾರ್ಟಿಂಗಲ್ಲಿ, ನಾವು ಈಗ ಇಲ್ಲಿ ಸ್ಟಾರ್ಟಿಂಗಲ್ಲೇ ಬಂದೆವು. 1.5 ವರ್ಷ ಆಯ್ತು ಇಲ್ಲಿ ಕೆಲಸ ಮಾಡೋದು.
ಹ್ಞೂ
ಸ್ಟಾರ್ಟಿಂಗಲ್ಲಿ ಬೇಸ್ ಕ್ಯಾಂಪ್ ಸ್ಟಾರ್ಟ್ ಮಾಡುವಾಗಲೇ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ದು ನಾವು.
ಹ್ಞೂ
ಆಗ ಕೊಡ್ತಾಯಿದ್ರು, ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ರು.
ಹ್ಞೂ
ಈಗ ಒಂದು 4-5 ತಿಂಗಳಿಂದ ಫುಲ್ಲು ಪೇಮೆಂಟೇ ಬರ್ತಾಯಿಲ್ಲ, ಪೇಮೆಂಟೇ ಬರ್ತಾ.
ಈಗ ಪೇಮೆಂಟ್ ಬರ್ತಿಲ್ಲ. ಈಗ ಕೇಳಿದರೆ ಏನು ಹೇಳ್ತಾರೆ?
ಈಗ ಮೊನ್ನೆ 8 ತಾರೀಕಿಂದ ನಾವು ಬೇರೆಯವರಿಗೆ ಕೊಟ್ಟಿದ್ದೇವೆ, ಸಬ್ಬಿಗೆ ಕೊಟ್ಟಿದ್ದೇವೆ ಅಂತ ಹಾಗೆ ಹೀಗೆಲ್ಲ ಹೇಳ್ತಾ ಇದ್ದಾರೆ. ಇಲ್ಲಿ ಕರೆಕ್ಟಾಗಿ PM ಅವರು ಇವರು ಯಾರು ಇಲ್ಲಿ ಇಲ್ಲ, ಅವರು ಲೇಬರ್ಸ್ ಅವರವರು ಇರೋದು ಈಗ.
ಹ್ಞೂ ಹ್ಞೂ
ಮತ್ತು ಲೇಬರ್ಸು ಮೊನ್ನೆಯಿಂದ ಒಂದು 50-80 ಜನ ಹೋಗಿ ಆಯ್ತು ಇಲ್ಲಿಂದ.
ಹ್ಞೂ
ಲೇಬರ್ಸ್ ಹೋಗಿರ್ತಾ ಇದ್ದಾರೆ. ಇನ್ನು ಸ್ವಲ್ಪ ಜನ ಹೋಗೋಕ್ಕಿದೆ, ಒಂದು 2 ದಿವಸದಲ್ಲಿ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ಜನ ಹೋದ್ರು ಈಗ?
ಈಗ ಮೊನ್ನೆ 4-5 ದಿವಸದಿಂದ 60-80 ಜನ ಹೋಗಿದ್ದಾರೆ.
80 ಜನ.
ಹಾಂ, ಅವ್ರು ಸಂಬಳ ಆದವರು ಹೋಗಿದ್ದಾರೆ, ಸಂಬಳ ಆಗದವರು ಉಳಿದಿದ್ದಾರೆ.
ಅವರಿಗೆ ಸಂಬಳ ಆಗಿದೆಯಂತ?
ಅವರಿಗೆ ಇನ್ನು 2 ದಿವಸದಲ್ಲಿ ಸಂಬಳ ಅದು ಹೋಗ್ತಂತ ಹೇಳ್ತಾ ಇದ್ದಾರೆ.
ಹೋಗಿದೆ. ಓಕೆ, ಈಗ ಏನಾಗ್ಬೋದು ನಿಮ್ಮದು 51 ಲಕ್ಷ?
ಅಂದರೆ ನಮಗೆ 51 ಲಕ್ಷ ನಮಗಿದ್ದರು ಎಲ್ಲ ಟೋಟಲ್ ಒಂದು 13, 12ರಿಂದ 13 ಕೋಟಿ ಆಗಬೇಕು.
ಹ್ಞೂ
ಹಾಗೆ ಎಲ್ಲರೂ ಈಗ ಬಂದಿದ್ದಾರೆ, ಮೀಟಿಂಗಲ್ಲಿದ್ದಾರೆ.
ಹ್ಞೂ
ಏನು ಡಿಸಿಷನ್ ಮಾಡ್ತಾರೆ ಅಂತ ನೋಡಬೇಕು, ಮಾಡ್ತಾರೆ ಅಂತ ನೋಡಬೇಕು.
ಏನು ಡಿಸಿಷನ್ ಮಾಡ್ತಾರೆ ನೋಡಿ. ನಿಮ್ಮ 51 ಲಕ್ಷಕ್ಕೆ ನೀವು ಯಾರ್ಯಾರ ಹತ್ರ ವಿಚಾರಿಸಿದ್ರೆ ಅವ್ರು ಯಾವ ರೀತಿಯಾಗಿ ಉತ್ತರ ಕೊಟ್ಟರು?
ಡೇಟ್ ಕೊಟ್ಟರು, ಮತ್ತು ನಾವೊಂದು 25 ಲಕ್ಷ ಚೆಕ್ಕು ಕೊಟ್ಟಿದ್ದಾರೆ, ಅದು ಕೈಯಲ್ಲಿದೆ.
ಹ್ಞೂ ಅದು ಹಾಕಿದ್ರಾ ಬ್ಯಾಂಕಿಗೆ?
ಅದು ಕೈಯಲ್ಲಿ ಹಾಕಿಲ್ಲ.
ಯಾಕೆ ಹಾಕಿಲ್ಲ?
ಅದು ಮೊನ್ನೆ 8 ತಾರೀಕಿಗೆ ಡೇಟ್ ಕೊಟ್ಟಿದ್ದು, ಲಾಸ್ಟ್ ಡೇಟ್.
ಹಾಂ
ಆವತ್ತೇ ಅವರು ಹಿಂಗೆ ಹೋಗುದಂತ ಮೆಸೇಜ್ ಬಂತು.
ಹಾಂ
ಇನ್ನು ಇವತ್ತು ಸೋಮವಾರ ಅಲ್ಲ, ಇನ್ನು ನೋಡಬೇಕು ಅಂತ ಇವತ್ತು ಮೀಟಿಂಗ್ ಆಗಿ ಚೆಕ್ ಹಾಕೋದು.
ಹಾಂ ಬೌನ್ಸ್ ಆಗ್ಬೋದಾ?
ಹಾಂ, ಬೌನ್ಸ್ ಅಂದರೆ ಅದು ಚೆಕ್ ಕೊಟ್ಟಿದ್ದು Belthangady ಬ್ಯಾಂಕಿದು, SBIದು.
ಹಾಂ,
ಅದರಲ್ಲಿ ಇವರು ವ್ಯವಹಾರ ಮಾಡ್ತಾನೇ ಇಲ್ಲ, ಅದರಲ್ಲಿ ವ್ಯವಹಾರ ಮಾಡಲ್ಲ ಅವರು.
ಮಾಡ್ತಾನೆ ಇಲ್ಲ
ವ್ಯವಹಾರ ನಾಗ್ಪುರ ಅಕೌಂಟಿಂದಲೇ ಆಗೋದೆಲ್ಲ, ಅಲ್ಲಿಂದಲೇ ಆಗೋದು.
ಅಲ್ಲಿಂದನೇ. ಓಕೆ, ಈಗ ನೀವು ನಿಮ್ಮದು ಬ್ಯಾಗ್ ಎಲ್ಲ ತೋರಿಸ್ತಾ ಇದ್ದೀವಿ ನೋಡಿ. ಬ್ಯಾಗು ಇದೆಲ್ಲ ನೀವು ಇಲ್ಲಿಗೆ ಅಂತಾನೆ ಬಂದದ?
ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿದ್ದೆ ಅವತ್ತು. ಬೆಂಗಳೂರಿಂದ ಹೊರಡ್ತಾ ಬರ್ತಾ ಇರುವಾಗ ಮೆಸೇಜ್ ಬಂತು ಹಿಂಗೆ ಅಂತ, ಹಂಗೆ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು, ಮತ್ತೆ ಮನೆಗೆ ಹೋಗಿಲ್ಲ.
ಮನೆಗೆ ಹೋಗಲಿಲ್ಲ?
ಮನೆಗೆ ಹೋಗಿಲ್ಲ.
ಮನೆಯವ್ರು ಏನು ಹೇಳ್ತಾರೆ? ನೀವು ಇಲ್ಲಿ ಬೇಡ, ಮನೆಗೆ ಬನ್ನಿ ಅಂತ ಹೇಳೋದಿಲ್ವಾ?
ಮನೆಯವರಿಗೆ ಸ್ವಲ್ಪ ಕೆಲಸದಲ್ಲಿ ಇದ್ದಾನೆ ಅಂತ ಹೇಳಿದ್ದೆ, ಈಗ ಹಿಂಗೇನೂ ಇರಲಿಲ್ಲ.
ಹೇಳಿಲ್ವಾ? ಈಗ ಗೊತ್ತಾಗುದಿಲ್ವಾ?
ಈಗ ಈಗ ನೀವು ಕಳಿಸಿದರೆ ಗೊತ್ತಾಗ್ಬೋದು.
ಈಗ ಗೊತ್ತಾದ್ರೆ ಏನು ಮಾಡ್ತೀರಿ?
ಅಲ್ಲ, ಏನು ಮಾಡೋದು, ಕೆಲಸ ಮಾಡಿದ್ದು ಪೇಮೆಂಟ್ ತೆಗಿಲಿಕ್ಕೆಲ್ಲ ಬಂದಿದ್ದು, ಬೇರೆ ಏನು ಬಂದಿದ್ದಲ್ಲ.
ಹಾಂ,
ಹ್ಞೂ.
ಓಕೆ. ಈಗ ಇಲ್ಲಿ ಎಷ್ಟು ಲಾರಿಗಳಿದ್ದಾವೆ?
ಇವರದು ಟೋಟಲ್ ಒಂದು 90 ಗಾಡಿ ಇವರದ್ದು ಕಂಪನಿದು ಗಾಡಿ ಇದೆ, ಒಂದು 5-6 ಐಆರ್ದು ಗಾಡಿ ಇದೆ ಅಂತ ಇವರು ನೋಟಿಸ್ ಬೋರ್ಡಲ್ಲಿದೆ.
ಹ್ಞೂ ಹ್ಞೂ
ಇನ್ನು ಸ್ವಲ್ಪ ಗಾಡಿ 700 ಕ್ರಷರಲ್ಲಿದೆ, ಒಂದು 6 ಗಾಡಿ, ಅದು ಇವತ್ತು ಇಲ್ಲಿಗೆ ತರ್ತಾನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಮೊನ್ನೆ ಗಾಡಿ ಹೊರಗಿದ್ದ ಗಾಡಿ ಒಳಗೆ ತರಬೇಕಂತ ಹೇಳುವಾಗ ಇವರು ಡೀಸೆಲ್ ಇಲ್ಲ ಅಂತ ಹೇಳಿದರು.
ಹ್ಞೂ
ಮತ್ತು ನಮ್ಮ ಕಮಿಟಿ ಅಧ್ಯಕ್ಷರೆಲ್ಲ ಮಾತಾಡಿ 600 ಲೀಟ್ರ್ ಡೀಸೆಲ್ ಕೊಟ್ಟು ಗಾಡಿಯೆಲ್ಲ ಹೊರಗೆ ತರ್ತಾ ಇದ್ದಾರೆ ಈಗ.
ಎಲ್ಲಿಂದ ಡೀಸೆಲ್?
ಡೀಸೆಲ್ ಅವರು ನಮ್ಮ ಕ್ರಷರ್ನವರು, ಪೆಟ್ರೋಲ್ ಪಂಪ್ನವರೆಲ್ಲ ಸೇರಿ 600 ಲೀಟ್ರ್ ಡೀಸೆಲ್ ಕೊಟ್ಟಿದ್ದು.
ಹ್ಞೂ
ಗಾಡಿ ಹೊರಗಿದೆ ತರಲಿಕ್ಕೆ, ಮುಂಡಾಜೆಯಲ್ಲಿತ್ತು, ಮೊಡಂತಿಯಾರಲ್ಲಿತ್ತು, ಬೆಳ್ತಂಗಡಿಯಲ್ಲಿತ್ತು, ಎಲ್ಲ ತಂದಿದ್ದು. ಇವತ್ತು ಇನ್ನೂ 6 ಗಾಡಿ ಬಾಕಿ ಇದೆ, ಅದು ಕ್ರಷರಲ್ಲಿದೆ 700, ಅದು ಇವತ್ತು ಬರ್ತದೆ.
ಹ್ಞೂ ಎಲ್ಲ ಗಾಡಿ ನೀವು ಇಲ್ಲಿ ತರಿಸಿಟ್ಟಿದ್ರಿ.
ಎಲ್ಲ ಒಳಗೆ ಅವರ ಕ್ಯಾಂಪ್ ಒಳಗೆ ತಂದಿಸಿದೆ, ಎಲ್ಲ ತರಿಸಿಟ್ಟು.
ಈಗ ಅವರಿಗೆ ಎಂತ ಅಂತ ನಿಮ್ಮ ಒತ್ತಾಯ ಏನು?
ನಮಗೆ ಪೇಮೆಂಟು ಒಂದು ಪೇಮೆಂಟ್, ಮತ್ತು ನಾವು ಇವರಲ್ಲಿ 3 ವರ್ಷ ಕೆಲಸ ಇದೆ ಅಂತ ಹೇಳಿ ಮೆಟೀರಿಯಲ್ ಎಲ್ಲ ರೆಡಿ ಮಾಡಿದ್ದು, ಒಂದು 20 ಲಕ್ಷ ರೂಪಾಯಿದು ಮೇಲಿದ್ದು ಮೆಟೀರಿಯಲ್ ರೆಡಿ ಮಾಡಿ ಇಟ್ಟಿದ್ದೇವೆ.
ಪೇಮೆಂಟ್. ಹಾಂ ಹಾಂ
ಈಗ ನಮಗೂ ಕೆಲಸಕ್ಕೆ ವರ್ಕ್ ಆರ್ಡ್ರ್ ಕೊಟ್ಟಿದ್ದಾರೆ.
ಹಾಂ
ಈ ಸಡನ್ನಾಗಿ ಬೇರೆ ಜನಕ್ಕೆ ವರ್ಕ್ ಕೊಟ್ಟಿದೆ ಅಂತ ಹೇಳಿದ್ರು ನಮ್ಮದು ಮೆಟೀರಿಯಲ್ ನಮಗೆ ಕೆಲಸ ಬೇಕಲ್ಲ, ಅದು ಒಂದು ಸಮಸ್ಯೆ ಇದೆ ನಮಗೆ.
ಹೌದು, ನಿಮಗೆ ಅದೊಂದು ಸಮಸ್ಯೆ ಇದೆ.
ಅಂದರೆ ನಾವು ಸ್ಟ್ರೆಚರ್ ವರ್ಕಿಗೆ ಮಾಡಿದ್ದು ಬೋರ್ಡು, ಸೀಟು, ಜಾಕು ಅಂಥದ್ದೆಲ್ಲ ಐಟಮ್ ಇದೆ ತುಂಬ ಮಾಡಿದ್ದು.
ಹ್ಞೂ
ಅಂದರೆ ಈ ಸೀಸನಲ್ಲಿ ಇನ್ನು ಜಾಸ್ತಿ ಕೆಲಸ ಇರೋದು, ಈ ಬರುವ ಸೀಸನಲ್ಲಿ ಇನ್ನು ಕೆಲಸ ಜಾಸ್ತಿ ಇರೋದು, ಅದಕ್ಕಾಗಿ ಮಾಡಿಟ್ಟಿದ್ದು ಮೆಟೀರಿಯಲ್ ಉಂಟು.
ಹ್ಞೂ ಈಗ ಈ ರೂಮನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ, AC room, AC ಇದೆ ಆನಂತರ AC ಎಲ್ಲ ವರ್ಕ್ ಆಗುತ್ತಲ್ಲ,
ಅದೆಲ್ಲ ವರ್ಕ್ ಆಗ್ತದೆ, AC ಎಲ್ಲ ವರ್ಕ್ ಆಗ್ತದೆ, DG ಎಲ್ಲ ಕರೆಂಟ್ ಇಲ್ಲ, ಎಲ್ಲ ಡೀಸೆಲ್ಲೇ ಚಾಲು, ಡೀಸೆಲಲ್ಲೇ ಚಾಲು, ಕರೆಂಟ್ ಇಲ್ಲ.
ಎಲ್ಲ ಡೀಸೆಲಲ್ಲೇ ಚಾಲು, ಕರೆಂಟ್ ಇಲ್ಲ. ಡೀಸೆಲ್ ಅಷ್ಟು ಉಂಟಾ?
ಡೀಸೆಲ್ ಅವ್ರಿಗೆ ಡೈಲಿ ಹಾಕ್ತಾರೆ ಕಂಪನಿಯವರು, ಹೆಡ್ ಆಫೀಸಿಂದ ಅಮೌಂಟ್ ಬರ್ತದೆ, 80 ಲೀಟರ್ ಡೀಸೆಲ್ ಡೈಲಿ.
ಡೈಲಿ ಹಾಕ್ತಾರೆ.
ಹ್ಞೂ.
ಓಕೆ, ಈಗ ಇಲ್ಲಿ ಇದ್ದವರು ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಸಪೋರ್ಟ್, ಯಾಕಂದರೆ ಅವರು ಕೂಡ ತೊಂದರೆಯಲ್ಲಿದ್ದಾರೆ.
ಅವ್ರಿಗೂ ತೊಂದರೆ ಇದೆ, ಅವರು ಸ್ಟಾಫ್ ಅಲ್ಲ, ನಮ್ಮಂಗೇನೆ ಸ್ಟಾಫ್ ಇದ್ದಾಗೆ ಇರೋದು, ಅವ್ರೇನು ಮಾಡೋದು.
ಹ್ಞೂ
ಇದರಲ್ಲಿ ದೊಡ್ಡ ದೊಡ್ಡ ಪೋಸ್ಟ್ ಇದ್ದವನು ಬರಲ್ಲ ಇಲ್ಲಿಗೆ.
ಹ್ಞೂ
PM ಅಂತ ಇದ್ದಾನೆ ಅವನು ಇಲ್ಲಿ ಬರೋದು ಎಷ್ಟೋ ದಿವಸ ಆಯಿತು, ಅವನು ಬರಲ್ಲ.
ಹ್ಞೂ ಈಗ ನೀವು ನಿಮ್ಮ ಅಧ್ಯಕ್ಷರು ಅವರೆಲ್ಲ ಸೇರಿಕೊಂಡು ನೀವು ಒಬ್ಬರು ಇಲ್ಲಿ ಒಂದು ರೀತಿಯಲ್ಲಿ ಇನ್ಫಾರ್ಮರ್, ಎಲ್ಲರಿಗೂ ಕೂಡ ಏನಾದರೂ ಇದ್ದರೆ ನೀವು ಹೇಳ್ತೀರಿ.
ಅಂದರೆ ಎಲ್ಲರಿಗೂ ಬಂದು ಇಲ್ಲಿ ಕೂರಕ್ಕಾಗಲ್ಲಲ್ಲ, ಅವ್ರವ್ರದ್ದೆಲ್ಲ ಬಿಸ್ನೆಸ್ ಅದು ಇದೆಲ್ಲ ಇರ್ತದೆ.
ಹಾಂ,
ಬೇರೆ ಯಾರಾದರೂ 4 2 3 ಜನ ಇರಬೇಕಲ್ಲ, ಯಾರು ಗಾಡಿ ಎತ್ಕೊಂಡು ಹೋಗ್ತಾರೆ, ಏನು ಮಾಡ್ತಾರೆ.
ಎಷ್ಟು ಜನ ನಿಂತೀರಿ?
ಈಗ ನಾನೊಬ್ಬ ಕಂಟಿನ್ಯೂ ಆಗಿರ್ತೇನೆ, ಯಾರಾದರೂ ಮತ್ತೆ ಒಬ್ಬರು ಇಬ್ಬರು ಬರ್ತಾರೆ ಎಕ್ಸ್ಟ್ರಾ. ಇವತ್ತು ಇವತ್ತು ಬಂದರೆ ನಾಳೆ ಬರಲ್ಲ, ಇನ್ನು ಚೇಂಜ್ ಚೇಂಜ್ ಆಗಿ ಬರ್ತಾರೆ, ಫುಡ್ ಇಸ್ಕೊಂಡು ಬರ್ತಾರೆ ಬರುವಾಗ.
ಒಬ್ಬರಿಬ್ರು ಬರ್ತಾರೆ.
ನಾನು ಹೊರಗೆ ಹೋಗಲ್ಲ.
ಹೊರಗೆ ಹೋಗುದಿಲ್ವಾ?
ಇಲ್ಲ, ಫುಡ್ ತರ್ತಾರೆ, ಮಧ್ಯಾಹ್ನ ಯಾರಾದ್ರು ತರ್ತಾರೆ, ಬೆಳಿಗ್ಗೆ ತರ್ತಾರೆ, ಸಾಯಂಕಾಲ ನಿಲ್ಲುವವರು ಬರುವಾಗ ಅವ್ರು ತರ್ತಾರೆ.
ಎಷ್ಟು ದಿನ ಆಯ್ತು ನೀವು ಹೊರಗೆ ಹೋಗದೆ?
ನಾನು 8 ತಾರೀಕಿಗೆ ಬಂದಿದ್ದೇನೆ ಸಾಯಂಕಾಲ ಇಲ್ಲಿಗೆ.
8 ತಾರೀಕಿಗೆ.
ಹೌದು, 8 ತಾರೀಕಿಗೆ, ಹಾಂ, 8 ತಾರೀಕಿಗೆ ಸಾಯಂಕಾಲ ಬಂದಿದ್ದೇನೆ.
ನಾನು 8 ದಿನ ಅಂತ ಹೇಳಿದೆ, 8 ದಿನ ಅಲ್ಲ, 8 ತಾರೀಕಿನಿಂದ. ಎಷ್ಟು ದಿನ ಹಾಲ್ಟ್ ಆಗುವ ಲಕ್ಷಣ
ಪೇಮೆಂಟ್ ಸಿಕ್ಕುವರೆಗೆ.
ಪೇಮೆಂಟ್ ಸಿಗುವವರೆಗೆ ಪೂರ್ತಿ?
ಹೌದು, ಪೇಮೆಂಟ್ ಪೂರ್ತಿ ಸಿಕ್ಕಲೇಬೇಕಲ್ಲ ಸರ್. ಇವರು ಕೆಲಸ ಕಂಟಿನ್ಯೂ ಮಾಡೋದಾದರೆ ಪರವಾಗಿರಲಿಲ್ಲ, ಸ್ವಲ್ಪ ಕೊಟ್ಟು ಕೆಲಸ ಮಾಡ್ತಾ ಹೋಗ್ತಿದ್ರು. ಇವರು ಕ್ಲೋಸ್ ಮಾಡಿ ಇಲ್ಲಿಂದ ಹೋಗ್ತಾರೆ ಅಂತ ಇರುವಾಗ ಪೇಮೆಂಟ್ ಮಾಡಲೇಬೇಕಲ್ಲ.
ಈಗ ನೀವು ನಿಮ್ಮಿಂದಾಗಿ ಬಹಳಷ್ಟು ಉಳಿದ ಈಗ 12 ಕೋಟಿ ಬರ್ಲಿಕ್ಕೆ ಉಂಟು, ಅವರೆಲ್ಲರೂ ಕೂಡ ಇದ್ದಾರೆ, ಅವರೆಲ್ಲರಿಗೂ ಕೂಡ ಗೊತ್ತಾಗ್ತದೆ ಇಲ್ಲಿ ಏನಾಗ್ತದೆ ಅಂತ.
ಹೌದೌದು, ಅವರಿಗೂ ನಾವು ಮೆಸೇಜ್ ಮಾಡಿದರೆ ನಮಗೆ ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಅವರು ಹೈ ಲೆವೆಲಲ್ಲೆಲ್ಲ ಇರುವವರು, ಅವ್ರದ್ದು ನಮಗೆ ತುಂಬ ಸಪೋರ್ಟ್ ಬೇಕೇ ಬೇಕು. ಅದಕ್ಕೆ ನಾವು ಅವರಿಗೆ ಆಗಿ ಸಪೋರ್ಟಾಗಿ ನಿಲ್ಲುವುದು ಇಲ್ಲಿ.
ತುಂಬ ನೊಂದಿದ್ದೀರಿ.
ಹೌದು.
ಮನೆಯಲ್ಲಿ ಏನು ಹೇಳ್ತಾರೆ ಈಗ ಇಷ್ಟು ಪೇಮೆಂಟ್ ಬಾಕಿ ಇದೆ ಅಂದಾಗ?
ಮನೆಯವರಿಗೆ ಟಚ್ ಇರಲ್ಲ, ನಾವು ಪರ್ಸನಲಾಗಿ ಕೆಲಸ ಮಾಡೋದಲ್ಲ, ಗೊತ್ತಿರಲಿಕ್ಕಿಲ್ಲ.
ಹಾಂ, ಅವ್ರಿಗೆ ಗೊತ್ತೇ ಇರಲಿಕ್ಕಿಲ್ಲ. ನೀವೀಗ ಮನೆಯಲ್ಲಿ ಎಂತ ಹೇಳಿದ್ರಿ?
ಅಲ್ಲ, ನಾನು ಹೊರಗಿದ್ದೇನೆ ಅಂತ ಹೇಳಿದ್ದೇನೆ.
ಹಾಂ, ಬೆಂಗಳೂರು ಅಂತ ಅನ್ಕೊಂಡಿರ್ತಾರೆ ಅವರು,
ಅಲ್ಲ, ಬಂದಿದ್ದೇನೆ, ಹೊರಗಿದ್ದೇನೆ ಅಂತ ಹೇಳಿದ್ದೇನೆ ಅಷ್ಟೇ. ಹ್ಞೂ.
ಹೊರಗಿದ್ದಾರೆ ಅಂತೇಳಿ. ಓಕೆ, ಇದು ಇಕ್ಬಾಲ್ ಅವರ ಮಾತು. ಬಹಳ ವಿಶೇಷ ಏನು ಅಂತಂದರೆ ಹಠಕ್ಕೆ ಬಿದ್ದಿದ್ದಾರೆ. ದುಡಿದ ಹಣ 51 ಲಕ್ಷ ರೂಪಾಯಿ ತನಗೆ ಬರಬೇಕು.
ಒಂದು ಕ್ವಶನ್ ಕೇಳಿ, ನಿಮಗೆ 51 ಲಕ್ಷ ಬರಲಿಲ್ಲ ಅಂತಂದರೆ ಬದುಕು ಹೇಗೆ?
ಇಲ್ಲ ಸರ್, ಅದು ಬರಲೇಬೇಕು. ಇಲ್ಲಂದರೆ ಬದುಕುವುದು ಹೇಗೆ? ಇಲ್ಲಿ ಕೂರಕ್ಕೆ ಹಿಂಗೆ ಕೂತಾದರೆ ತೆಗಿಲೇಬೇಕು. ಈಗ ನಮ್ಮವರು ಈಗ ಇನ್ನು ಮುಂದಿನ ಕ್ರಮ ಏನಂತ ಇವತ್ತು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದರ ಮುಂದಿನ ಡಿಸಿಷನ್ ಇನ್ನು ಅವ್ರ ಹತ್ರ ಮಾತಾಡಿ ಹೇಳ್ಬೇಕಾಗ್ತದೆ. ಈಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲರೂ, ಅಧ್ಯಕ್ಷರು ಬಂದರು. ಹೇಗೆ ಮುಂದೆ ಹೇಗೆ ಹೋಗುವುದು, ಯಾವ ಲೀಗಲಲ್ಲಿ ಹೋಗುವುದು. ಮೊನ್ನೆ SP ಆಫೀಸಿಗೆ ಹೋಗಿದ್ದಾರೆ, NHಗೆ ಹೋಗಿದ್ದಾರೆ, DC ಆಫೀಸಿಗೆ ಹೋಗಿ ಅವ್ರು ಸಿಕ್ಕಲಿಲ್ಲ. ಇವತ್ತು ಇನ್ನು ಮಧ್ಯಾಹ್ನ ಇನ್ನೊಂದು ಮೀಟಿಂಗಲ್ಲಿ ಶಾಸಕರ ಹತ್ರ ಮೀಟಿಂಗ್ ಇದೆ. ಅದನ್ನು ಮಾಡಿ ಅವ್ರದ್ದು ಇನ್ನು ಮುಂದಿನ ಕ್ರಮ ಏನಂತ ಇವರು ತೀರ್ಮಾನ ಮಾಡ್ತಾರೆ ಇವತ್ತು.
ಇದು ಇವರ ಮಾತು. 8ನೇ ತಾರೀಕಿನಿಂದ ನಿರಂತರವಾಗಿ ಇಲ್ಲೇ ಹಾಲ್ಟ್ ಆಗ್ತದೆ, ಇಲ್ಲೇ ಸ್ಟೇಯಲ್ಲಿದ್ದಾರೆ. ಸ್ಟೇ ಮಾತ್ರ ಅಲ್ಲ, ತನಗೆ ಸಿಗಬೇಕಂತ 51 ಲಕ್ಷ ಸಿಗಬೇಕು. ಬದುಕು ಕಷ್ಟ, ಕೆಲಸ ಮಾಡಿ ಆಗಿದೆ. 51 ಲಕ್ಷ ನನಗೆ ಬಾಕಿ ಇಟ್ಟಿದ್ದಾರೆ. 1 ಕೋಟಿ 30 ಲಕ್ಷದ ಕೆಲಸ ಮಾಡಿದ್ದೇವೆ. ಅದರಲ್ಲಿ ಉಳಿದ ಹಣವನ್ನು ಕೂಡ ನಾವು ಒಂದಷ್ಟು ಹಣವನ್ನು ಕೊಟ್ಟಿದ್ದಾರೆ. ಇನ್ನೂ ಕೂಡ 51 ಲಕ್ಷ ರೂಪಾಯಿ ನಮಗೆ ಕೊಡ್ಲಿಕ್ಕೆ ಬಾಕಿ ಉಂಟು. ಅದು ಸಿಗುವ ತನಕ ನಾನು ಇಲ್ಲಿರ್ತೇನೆ. ಮನೆಯವರಿಗೆ ಹೇಳಿದ್ದೇನೆ ಹೊರಗಿದ್ದೇನೆ ಅಂತ. ಈಗ ನಿಮ್ಮಿಂದಾಗಿ ಇಲ್ಲಿದ್ದೇನೆ ಅನ್ನುವಂಥ ಗೊತ್ತಾಗ್ತದೆ. ನಾನು ಸೇಫ್ ಆಗಿದ್ದೇನೆ. ಅದರ ಜೊತೆಗೆ ಇಲ್ಲಿ ಆಗುವಂಥದ್ದು ಅಥವಾ ನಮಗೆ ಮೋಸ ಮಾಡಿ ಹೋಗಲಿಕ್ಕೆ ಬಿಡೋದಿಲ್ಲ ನಾವು ಅನ್ನುವಂಥ ಕಾರಣಕ್ಕಾಗಿ ಇಲ್ಲಿ ಕೂತಿಯೇನೆ ಅನ್ನುವಂಥದ್ದನ್ನು ಇಕ್ಬಾಲ್ ಅವರು ಹೇಳ್ತಾ ಇದ್ದಾರೆ. ಅವರ ಹಣ ಅವರಿಗೆ ವಾಪಸ್ಸಾಗಲಿ ಅನ್ನುವಂಥ ಆಶಯದೊಂದಿಗೆ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, ರೇಷ್ಮೆ ರೋಡು, ಓಡಿಲ್ನಾಳ.